ಉಡುಪಿ ಜಿಲ್ಲೆಯ ಮಲ್ಪೆ ಕಡಲ ತೀರ ಪ್ರಸಿದ್ಧ ಪ್ರವಾಸಿ ತಾಣವಾಗಿದ್ದು, ಭೇಟಿ ನೀಡುವ ಪ್ರವಾಸಿಗರ ಸಂಖ್ಯೆಯೂ ಹೆಚ್ಚಾಗಿದೆ. ಮುಂಗಾರು ಮಳೆಯ ಕಾರಣದಿಂದಾಗಿ ಸಮುದ್ರದ ಅಲೆಗಳಲ್ಲಿ ವ್ಯತ್ಯಾಸ ಕಂಡುಬಂದ ಹಿನ್ನೆಲೆಯಲ್ಲಿ ಸುರಕ್ಷತಾ ದೃಷ್ಟಿಯಿಂದ ತಡೆ ಬೇಲಿ ಹಾಕಲಾಗಿದೆ. ಪ್ರವಾಸಿಗರು ದೂರದಿಂದಲೇ ಸಮುದ್ರ ವೀಕ್ಷಿಸಲು ಅವಕಾಶ ನೀಡಲಾಗಿದೆ. ಸುಮಾರು 1 ಕಿಲೋಮೀಟರ್ ಉದ್ದದ ಬೇಲಿ ಹಾಕಲಾಗಿದ್ದು, ಅಪಾಯಕಾರಿ ಸ್ಥಿತಿಯನ್ನು ತಿಳಿಸಲು ಅಲ್ಲಲ್ಲಿ ಕೆಂಪು ಬಾವುಟಗಳನ್ನು ಅಳವಡಿಸಲಾಗಿದೆ. ಕನ್ನಡ, ಇಂಗ್ಲಿಷ್ ಸೇರಿದಂತೆ 12 ಭಾಷೆಗಳಲ್ಲಿ ಎಚ್ಚರಿಕೆಯ ಫಲಕಗಳನ್ನು ಹಾಕಲಾಗಿದೆ.
ಬೀದರ್ನಿಂದ ಬಂದು ಸರ್. ನಾವು 5 ದಿವಸ ಕೆಲ ಏನು
ಪ್ರವಾಸಿಗ ರವಿಶಂಕರ್ ತಾವು 5 ದಿನಗಳ ಪ್ರವಾಸ ಬಂದಿದ್ದು, ಮಲ್ಪೆ ಬೀಚ್ನಲ್ಲಿ ಮಳೆಗಾಲದ ಕಾರಣಕ್ಕೆ ಪ್ರವಾಸಿಗರ ಸುರಕ್ಷತೆಗೆ ಆದ್ಯತೆ ನೀಡಲಾಗಿದೆ ಎಂದರು.
ನಮ್ಮ ಸೇಫ್ಟಿ ಕಡೆಯಿಂದೆಲ್ಲ ಇದು ಮಾಡ್ಯಾರ. ಇಲ್ಲಿ ಏನು ಮಳೆಗಾಲ ಅಂದ್ರಲ್ಲ ಸರ್, ಇವಾಗ ಅದ್ರ ಕಡೆಯಿಂದೆಲ್ಲ ಬಂದು ಬಿಟ್ಟಾರೆ ಸರ್. ಇಲ್ಲಿ ರೀ ಸರ್ ತುಂಬ ರಫ್ ಇದೆ ಸರ್. ಅವಾಗ ನಮ್ಮ ಸೇಫ್ಟಿ ಕಡೆಯಿಂದ ಅವ್ರನ್ನ ಬಂದು ಇಟ್ಟಾರೆ ಸರ್ ಇಲ್ಲಿ. ಅದಕ್ಕೆ ನಮ್ಗೆ ಭಾಳ ಇದಾಗ್ಲತ್ತ ಸರ್. ನಮ್ಮ ಒಳಗೆ ನೀರ ಬೀಳತ್ತಿಲ್ಲ ನಮಗೆ. ಅದಕ್ಕೆ ನಮ್ಗೆ ಇದಾಗ್ಲತ್ತಾರೆ.
ಒಂಥರ ಸೇಫ್ಟಿನೂ.
ಹಾಂ, ನಮ್ಮ ಸೇಫ್ಟಿನ ಕಡೆಯಿಂದ ನೋಡ್ಲತ್ತಾರೆ. ಮತ್ತು ನಮ್ಗೆ ನೋಡ್ಬೇಕಂತ ಒಳಗೆ ಬರ್ರಿ, ನೀರಾಗ ಬಿಡ್ತಾ ನಾವು ಬಂದೇವ್ರಿ. ಖರೆ ನಮ್ಗೆ ಬಿಡಲ್ಲೋಗಿರಿ ಸರ್ ಒಳಗೆ ರೀ.
ಈ ಬೀಚ್ನಲ್ಲಿ ಬರ್ಬೇಕಂತ ಸ್ಟೂಡೆಂಟಿಗೆ ಕರ್ಕೊಂಡು ಬಂದೀವಿ.
ಕಾಲೇಜು ಉಪನ್ಯಾಸಕರಾದ ಪ್ರತಿದೇವಿ ಕಾಲೇಜು ವಿದ್ಯಾರ್ಥಿಗಳನ್ನು ಪ್ರವಾಸಕ್ಕೆ ಕರೆದುಕೊಂಡು ಬಂದಿದ್ದು, ಅಲೆಗಳ ಅಬ್ಬರ ಹೆಚ್ಚಾಗಿದೆ.
ಏನಾಯಿತು, ಸ್ಟೂಡೆಂಟ್ ಎಲ್ಲ ನಾರಾಜ್ ಆಗ್ಬಿಡ್ತಾರೆ. Because ಯಾಕಂದ್ರೆ ಜಾಲಿ ಹಾಕ್ಬಿಡ್ತಾರೆ. ಅದು ಒಂದು ರೀತಿ ಒಳ್ಳೇದೇ.
ಸುರಕ್ಷತಾ ದೃಷ್ಟಿಯಿಂದ ನೀರಿನಲ್ಲಿ ಸುಮಾರು 7 ಅಡಿ ಎತ್ತರದ ನೆಟ್ ಅಳವಡಿಸಲಾಗಿದೆ ಎಂದರು.
ಜಾಲಿ ಹಾಕ್ಬಿಟ್ಟಿದ್ದು ಒಳಗಡೆ ಸ್ಟೂಡೆಂಟ್ ಹೋಗಲ್ಲ. ಈಗೇನಾಗ್ಬಿಟ್ಟು ಹುಡುಗಿಯರು ಜಾಲಿ ಅಲ್ಲಿ ಹೋಗ್ಬೇಕಂತ ಟ್ರೈ ಮಾಡ್ಕತ್ತಾರೆ. ಬಟ್ ನಾವು ಹೇಳಿ ಫೈನ್ ಅದ ಅಂತ ಹೇಳಿದ ತಕ್ಷಣ ಹೊರಗೆ ಆಗಿಬಿಟ್ಟಾರೆ. ಒಂದೊಂದು ಕೆಲವು ಫಾರಿನರ್ಸ್ ಬರ್ತಾರೆ, ಡೈರೆಕ್ಟಾಗಿ ಒಳಗೆ ಹೋಗ್ಬಿಡ್ತಾರೆ. ಅವ್ರಿಗೆ ಗೊತ್ತಿಲ್ಲ ಎಷ್ಟು ಡೆಪ್ತ್ ಇರ್ತದಂತ. ಬಟ್ ಇವಾಗ ಅದು ಒಂಥರ ಜಾಲಿ ಇರೋದು ಒಳ್ಳೆಯದೇ. ನಮ್ಮ ಸುರಕ್ಷತೆಗಾಗಿ ಜಾಲಿ ಹಾಕಿದ್ದು ನನಗೆ ಇಷ್ಟ ಆಗಿದೆ.
ಹೇರಳವಾಗಿ ಬರುತ್ತಿರುವ ನಾವೀಗ ಜೂನ್ 1ರಿಂದ ಈ ಒಂದು 100-150 ಮೀಟರ್ ಇದು ಬಲೆಯನ್ನು ಕಟ್ಟಿ ಈಗ ಬಂದ್ ಮಾಡಿದ್ದೇವೆ.
ಮಲ್ಪೆ ಬೀಚ್ ನಿರ್ವಾಹಕ ಪಾಂಡುರಂಗ ಕುಂದರ್, ಮಳೆಗಾಲ ಶುರುವಾಗಿರುವುದರಿಂದ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬೀಚ್ ವೀಕ್ಷಿಸಲು ಬರುತ್ತಿದ್ದಾರೆ. ಅಲೆಗಳ ಅಬ್ಬರ ಹೆಚ್ಚಳವಾಗಿರುವುದರಿಂದ ಬಲೆ ಕಟ್ಟಲಾಗಿದೆ.
ಬಂದ್ ಮಾಡಿ ಮತ್ತೆ ಎಲ್ಲ ಕಂಬ ಹಾಕಿ ಕೆಂಪು ಬಾವುಟವನ್ನು ಹಾಕಿದ್ದೇವೆ.
ಪ್ರವಾಸಿಗರಿಗೆ ಸೂಚನೆ ನೀಡಲು ಎಲ್ಲ ಕಡೆ ಕೆಂಪು ಬಾವುಟ ನೆಡಲಾಗಿದೆ.
ಯಾಕಂದರೆ ಅದು ಕೆಂಪು ಬಾವುಟ ನೋಡಿ ಯಾರು ನೀರಿಗೆ ಇಳಿಬಾರ್ದು, ಡೇಂಜರ್ ಅಂತ
ಪ್ರವಾಸಿಗರು ಸಹಕರಿಸಬೇಕೆಂದು ಮನವಿ ಮಾಡಿದರು.
ಹಾಕಿದ್ದೇವೆ. ಈ ಪ್ರವಾಸಿಗರೀಗ ಹೇರಳ ಬರುತ್ತಿರುವ ಕಾರಣ ಎಲ್ಲರೂ ನೀರಿಗೆ ಇಳಿತಿದ್ದಾರೆ. ನಾವು ಈಗ ನಮ್ಮ ಇದರಿಂದ 5-6 ಲೈಫ್ ಗಾರ್ಡ್ ಹಾಕಿ ಮತ್ತು ಕೋಸ್ಟಲ್ ಸೆಕ್ಯೂರಿಟಿಯಿಂದ ಅವರೊಂದು 3-4 ಜನ ಬರ್ತಿದ್ದಾರೆ. ನಾವೊಂದು 7-8 ಜನರ ಟೀಮ್ ಮಾಡಿ ಎಲ್ಲರನ್ನು ಈಗ ಪ್ರವಾಸಿಗರನ್ನು ಈ ಬಲೆಯಿಂದ ಒಳಗೆ ಬರದ ಹಾಗೆ ನೋಡಿಕೊಳ್ತಿದ್ದೇವೆ.